ನಟಿ ಸರಿತಾ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಅಗತ್ಯದ ಸುದ್ದಿ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸಿರುವಂಥ ನಟಿ ಸರಿತಾ ಅವರು ನಿಜಕ್ಕೂ ಕೂಡ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು. ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಇವರು ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್, ಶಂಕರ್ನಾಗ್, ಅನಂತ್ನಾಗ್, ಶ್ರೀನಾಥ್, ಶ್ರೀಧರ್ ಅವರ ಜೊತೆ ನಟಿಸಿರುವಂಥ ಹೆಗ್ಗಳಿಕೆಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ಕಲಾವಿದೆ, ದೊಡ್ಡ ನಟಿ, ನಾಯಕಿ ಸರಿತಾ ಅವರು ಇನ್ನು ನೆನಪಾಗಿ ಮಾತ್ರ ಚಿತ್ರರಂಗದಲ್ಲಿ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸುಮಾರು ದಶಮುಖ ಅಂದರೆ ರವಿ ಸಿನಿಮಾನೇ ಕೊನೆಯ ಸಿನಿಮಾ ಆಯಿತು ಅಂದರೆ 2003ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ ಅಂದರೆ ದಶಮುಖ ರವಿಚಂದ್ರನ್ ಅವರ ಸಿನಿಮಾದನ್ನೇ ಕೊನೆಯ ಸಿನಿಮಾ ಮಾಡಿದ್ರು. ಇದಾದ ನಂತರ ಅವರೆಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಸದ್ಯ ಅವರು ಈಗ ತೆಲಂಗಾಣದಲ್ಲಿ ಸ್ವಂತ ಉದ್ಯೋಗವನ್ನು ಮಾಡಿಕೊಂಡು ನೋಡ್ಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಪತಿ ಜೊತೆ ನೆಮ್ಮದಿ ಜೀವನವನ್ನು ಸಾಗಿಸ್ತಿದ್ದಾರೆ. ಒಂದು ಕಾಲದಲ್ಲಿ ಸರಿತಾ ಅವರು ಇಲ್ಲ ಅಂದರೆ ಸಿನಿಮಾಗಳೇ ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಸಿನಿಮಾಗಳಂತೂ ಸರಿತಾ ಅವರು ಇರಲೇಬೇಕೆಂಬ ಇದು ಕೂಡ ಇತ್ತು. ಇನ್ನು ಹೀಗೆ ಇರಬೇಕಾದ್ರೆ ಈಗ ಸರಿತಾ ಅವರು ಏಕಾಏಕಿ ಸುಮಾರು 25 ವರ್ಷಗಳಿಂದ ಕೂಡ ಚಿತ್ರರಂಗ ದೂರ ಉಳಿದಿದ್ದು ಯಾಕೆ ಎಂಬುದು ಗೊತ್ತಿಲ್ಲ. ಬಟ್ ಈಗ ಉದ್ಯಮಗಳು ಒಲವು ಮಾಡಿದ್ದಾರೆ. ಸೀರಿಯಲ್ಗಾರು ವಾಪಸ್ ಬರ್ತಾರೆ ಅಂತ ಎಷ್ಟು ಜನ ಕಾದಿದ್ದು ಬಂತು, ಬಟ್ ಸೀರಿಯಲ್ ಕೂಡ ಅವ್ರು ವಾಪಸ್ ಆಗಲಿಲ್ಲ. ಹೀಗಾಗಿ ನಮ್ಮ ನಟಿ ಸರಿತಾ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಆಗ ನೀವೇನಂತೀರ ಕಮೆಂಟ್ ಮಾಡಿ.